ಇದನ್ನು ಹೋಗಿ ಹೇಳು ಅಂತ ಹೇಳಿದಾಗ ಧನ್ಯನಾದೆ ಸ್ವಾಮಿ ಧನ್ಯನಾದೆ ಅಂತ ಹೇಳಿದಾಗ ಇದನ್ನ ಲೋಕಕ್ಕೆ ಸಾರಬೇಕು ಅಂತ ಹೇಳ್ತಾನೆ. ಹೋಗಿ ನಾರದರು ಕೇಳ್ಕೊಂಡು ಬಂದು ಶೌನಕಾದಿ ಮಹಾಮುನಿಗಳಿಗೆ ಎಲ್ಲ ಮಹಾಮುನಿಗಳು ಹೇಳ್ತಾರೆ, ಕಲಿಯುಗ ಪ್ರಾರಂಭ ಆಗ್ತದೆ, ಲೋಕಕ್ಕೆಲ್ಲ ಆ ಶೌನಕಾದಿ ಮಹಾಮುನಿಗಳು ಸಾರ್ತಾ ಹೋಗ್ತಾರೆ. ಕಲಿಯುಗದಲ್ಲಿ ಚಿಂತೆ ಮಾಡಬೇಡಿ, ಸತ್ಯನಾರಾಯಣ ಪೂಜೆ ಅಷ್ಟು ಒಳ್ಳೆ ಪೂಜೆ ಇನ್ನೊಂದಿಲ್ಲ. ಏನೇ ಯಾವುದೇ ಥರ ಕಷ್ಟ ಬರಲಿ ಅವರಿಗೆ, ಯಾರಿಗೇ ಆಗಲಿ, ನಮಗಾಗಲಿ, ಮನೆಯವರಿಗಾಗಲಿ, ಮಕ್ಕಳಿಗಾಗಲಿ, ಕುಲಬಾಂಧವರಿಗೂ ಕೂಡ ಯಾರಿಗೇ ಸಂಕಷ್ಟ ಬಂದರೂ ಸತ್ಯನಾರಾಯಣ ವ್ರತವನ್ನು ಮಾಡೋದ್ರಿಂದ ಕಷ್ಟ ಪರಿಹಾರ ಆಗ್ತದೆ ಹೇಳಿದ್ದಾರೆ. ನಾಲ್ಕು ವರ್ಷ ಬಿಡದೆ ಮಾಡಿ ಐದನೇ ವರ್ಷಕ್ಕೆ ಉದ್ಯಾಪನೆಯನ್ನು ಮಾಡಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಧನ್ಯನಾದೆ ಅಂತ ಹೇಳಿದ್ದಾರೆ ಸ್ವಾಮಿ, ಆಶೀರ್ವಾದವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಲೋಕಕ್ಕೆಲ್ಲ ಸಾರ್ತಾ ಹೋಗ್ತಾರೆ ಅಂತ ಎಂಬಲ್ಲಿಗೆ ಸತ್ಯನಾರಾಯಣ ಕಥೆಯ ಪ್ರಥಮ ಮಧ್ಯ ಸಂಪೂರ್ಣವಾಗುವುದು. ಸತ್ಯ ಸಂತ ಯಜಮಾನಸ್ಯ ಕಾಮ ಆಹ ಸತ್ಯನಾರಾಯಣ ಸ್ವಾಮಿ ದೇವತರ್ಮ ಪ್ರಥಮಾಧ್ಯಾಯಂ ಸಮರ್ಪಯಾಮಿ. ಪೂರ್ಣಾನುಗ್ರಹ ಪ್ರಾಪ್ತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಓಂ. ಹಬ್ಬ ನಮ್ಮ ಕಾಯಿ ಗಟ್ಟಿದೆ.
ಕೊನೆ ಒರ್ಜ ತುಮಕೂರು ಕಾಯಿ ಇದೆ ಸರ್ ಅದು.
ಹೌದೌದು, ಅದೇ ಇದು ತಿಪಟೂರು.
ಹಾಂ, ತಿಪಟೂರು, ಹಾಂ ತಿಪಟೂರು.
ಓಂ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂ ಗತೋಪಿ ವಾ ಯಸ್ಮರೇ ಪುಂಡರೀಕ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಇಟ್ಟಂತ ಪ್ರಥಮ ಅಧ್ಯಾಯದ ಫಲತಾಂಬೂಲ ಮಹಾನೈವೇದ್ಯಂ ಮಹಾನೈವೇದ್ಯಂ ನೈವೇದ್ಯಂ ವಿಸರ್ಜಯಾಮಿ. ತತ್ಪಾಂ ದೇವತಾಂ ತೃಪ್ತಿಸ್ಥೋ. ಓಂ ಪ್ರಾಣಾಯ ಸ್ವಾಪಾನಾಯ ಸ್ವ ವ್ಯಾನಾಯ ಸ್ವ ಉದನಾಯ ಸಮನಾಯ ಸ್ವ ಬ್ರಹ್ಮಣೇ ಸ್ವಾಹ. ಓಂ ದೇವಸತ್ವ ಸೋತ ಪ್ರಸವೇ ಪುಷ್ಟಸ್ವಾಭ್ಯಾಂ ಶಶಿಕಿತಾಂ ಸರ್ವಾಲಂಕಾರ ಭೂತ ಸೂರ್ಯಗಂಚಾಂಬಿಕಾ ಲಕ್ಷ್ಮೀ ಸತ್ಯನಾರಾಯಣ ಇಟ್ಟಂತ ಪ್ರಥಮ ಅಧ್ಯಾಯದ ಫಲತಾಂಬೂಲ ಮಹಾನೈವೇದ್ಯಂ ವಿಸರ್ಜಯಾಮಿ. ಅಮೃತಂ ತತ್ಪಾಂ ದೇವತಾಂ ತೃಪ್ತಿರಸ್ತಹಸ್ತ ಪ್ರಕ್ಷಾಂ ಸ್ವರ್ಮುಖ ಪ್ರಕ್ಷಾಂ ಸಮರ್ಪಯಾಮಿ. ಅತ ಉತ್ತರ ನೀಲಾಂಜನಂಚ ಕೃಷೆ ನಮೋ ಸಂತಾಯ ಸಹಸ್ರಪಾದಾಕ್ಷರೋರ್ಭಾವೇ ಸಹಸ್ರನಾಮ್ನೆ ಪುರುಷಾಯ ಶಾಶ್ವತೆ ಸಹಸ್ರ ಕೋಟಿ ಯುಗದಾನ್ಯ ನಮಃ. ಗಂಧಾ ಸಕಲ ರಾಜಸುವರ್ತಿತಮಸ್ತು ಸತ್ಯನಾರಾಯಣ ಸ್ವಾಮಿ ದೇವತರ್ಮ ಮಂಗಳ ನೀಲಾಂಜನಂಚ ಕೃಷೆ ನಮೋ ಸಂತಾಯ ಸಹಸ್ರಪಾದಾಕ್ಷರೋರ್ಭಾವೇ ಸಹಸ್ರನಾಮ್ನೆ ಪುರುಷಾಯ ಶಾಶ್ವತೆ ಸಹಸ್ರ ಕೋಟಿ ಯುಗದಾನ್ಯ ನಮಃ. ಗಂಧಾ ಸಕಲ ರಾಜಸುವರ್ತಿತಮಸ್ತು ಸತ್ಯನಾರಾಯಣಂ ದೇಮ ವಂದೇ ಕಾಮದಪ್ರಭಂ ಲೀಲೆಯಾಯಿತಂ ವಿಶ್ವಂ ಏನಂ ತಸ್ಮೈ ನಮಃ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತರ್ಮ ಪ್ರಥಮಾಧ್ಯಾಯದ ಮಹಾಮಂಗಳ ನೀಲಾಂಜನಂ ಸಮರ್ಪಯಾಮಿ. ಹರ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಶ್ರೀಮದ್ ರಮಾರಮಣ ಗೋವಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ
ಏಳು ಕುಂಡಳವಾಳ ಗೋವಿಂದ ಹರ ನಮಃ ಪಾರ್ವತಿ.
ಗೋವಿಂದ.
ಎಲ್ಲ ಕೈ ಉದ್ದ ಮಾಡಿ. ಸತ್ಯನಾರಾಯಣ ಸ್ವಾಮಿ ದೇವತನ ಮಂಗಳ ಲೀಲಾಂಜನಂ ಸಮರ್ಪಯಾಮಿ. ಪ್ರಥಮ ಅಧ್ಯಾಯದ ಮಹಾಮಂಗಳ ಲೀಲಾಂಜನಂ ಸಮರ್ಪಯಾಮಿ. ದ್ವಿತೀಯ ಅಧ್ಯಾಯ ಮಹಂಕರ್ಷೆ ಓಂ. ಸತ್ಯನಾರಾಯಣ ಸ್ವಾಮಿ ದೇವತನ ದ್ವಿತೀಯ ಅಧ್ಯಾಯ ಮಹಂಕರ್ಷೆ ಓಂ. ಹಾಗೆ ಕತೆ ಕೇಳ್ಕೊಂಡು ಬಂದಂತ ನಾರದರು ಎಲ್ಲ ಮಹಾಮುನಿಗಳು ಹೋಗ್ತಾರೆ. ಕಲಿಯುಗ ಪ್ರಾರಂಭ ಆಗಿದೆ. ಶೌನಕಾದಿ ಹೇಳಿದಾರಲ್ಲ, ಎಲ್ಲ ಕಲಿಯುಗ ಪ್ರಾರಂಭ ಆದಾಗ ಕಾಶಿ ಕ್ಷೇತ್ರ, ಅವತ್ತು ಕೂಡ ಕಾಶಿ ಕ್ಷೇತ್ರ ಇತ್ತು, ಇವತ್ತು ಕೂಡ ಕಾಶಿ ಕ್ಷೇತ್ರ ಇದೆ ಅಲ್ವಾ? ಆ ಕಾಶಿ ಕ್ಷೇತ್ರದಲ್ಲಿ ಏನಾಗಿದೆ ನೋಡಿ, ಎಲ್ಲ ಕಥೆಯನ್ನು ಕೂಡ ಸ್ವಾಮಿ ಅಷ್ಟೇ ಚೆನ್ನಾಗಿ ಹೇಳಿದ್ದಾರೆ, ಅಷ್ಟು ಅರ್ಥಗರ್ಭಿತವಾಗಿ ಇದೆ ಕಥೆಯನ್ನು ಕೂಡ. ಹಾಗೆ ತಿಳ್ಕೊಳ್ಳೋ ಅಷ್ಟು ಚೆನ್ನಾಗಿ ನಮ್ಮ ಜೀವನದಲ್ಲಿ ಏನು ಅಳವಡಿಸ್ಕೊಳ್ಳೋ ಅಷ್ಟು ಕಥೆಯನ್ನು ಹೇಳಿದ್ದಾರೆ. ಕಲಿಯುಗ ಪ್ರಾರಂಭ ಆಗ್ತಿದೆ.
ಕಾಶಿ ಕ್ಷೇತ್ರ, ಕಾಶಿ ಅವತ್ತು ಇತ್ತು ಇವತ್ತು ಇದೆ. ಕಾಶಿ ಕ್ಷೇತ್ರದಲ್ಲಿ ಏನಾಗಿದೆ ಅಂದ್ರೆ ಒಬ್ಬ ಬಡ ಬ್ರಾಹ್ಮಣ ಹುಟ್ಟಿರ್ತಾನೆ. ಕಾಶಿ ಕ್ಷೇತ್ರದಲ್ಲಿ ಬ್ರಾಹ್ಮಣರಾರು ಬಡವರು ಇಲ್ವೇ ಇಲ್ಲ, ಗೊತ್ತಾಯ್ತಾ? ಎಲ್ಲಾ ಬ್ರಾಹ್ಮಣರು ಶ್ರೀಮಂತರೇ. ಯಾಕೆಂದ್ರೆ ಗಂಟಿ ಮೂರ್ ಮೂರ್ ಪೂಜೆ ಬರ್ತಿದೆ ಅವರಿಗೆ, ಅವ್ರು ಬಡವದ ಆಗೋದು ಹೇಗೆ ನೋಡಿ, ವಿಚಿತ್ರ ನೋಡಿ. ಹಾ, ಗಂಟಿ ಮೂರ್ ಮೂರ್ ಪೂಜೆ ಬಂದ್ರೆ ಅವ್ರು ಬಡವರು ಆಗೋದು ಹೇಗೆ ಆಗಾದ್ರೆ? ವಿಚಿತ್ರ ನೋಡಿ, ಕರ್ಮ ಅಂತ ಹೇಳ್ತಾರಲ್ಲ ಅದಕ್ಕೆ. ಅಂತ ಕ್ಷೇತ್ರದಲ್ಲೂ ಕೂಡ ಒಬ್ಬ ಕಡು ಬಡ ಬ್ರಾಹ್ಮಣ ಇರ್ತಾನಂತೆ. ಅವನು ಹೇಗಿದ್ದಾನೆ? ಬೇರೆ ಏನು ಗೊತ್ತಿಲ್ಲ ಅವನಿಗೆ, ಪೂಜೆ ಪುನಸ್ಕಾರ ಏನೂ ಗೊತ್ತಿಲ್ಲ. ದಿನ ಭಿಕ್ಷೆ ಬೇಡುವುದು ತಿನ್ನೋದು, ಭಿಕ್ಷೆ ಬೇಡುವುದು ತಿನ್ನೋದು ಅಷ್ಟೇ ಗೊತ್ತು ಅವನಿಗೆ, ಬೇರೆ ಏನು ಗೊತ್ತಿಲ್ಲ ಆ ಬ್ರಾಹ್ಮಣಿಗೆ. ಮತ್ತೆಲ್ಲ ಬ್ರಾಹ್ಮಣರು ಚೆನ್ನಾಗೇ ಇದ್ದಾರೆ, ಯಾಕಂದ್ರೆ ಅವ್ರಿಗೆಲ್ಲ ಪೂಜೆ ಮಾಡಿಸಿ ಬರ್ತದೆ, ಅವರು ಚೆನ್ನಾಗೇ ಇದ್ದಾರೆ. ಇವನಿಗೇನು ಗೊತ್ತಿಲ್ವಲ್ಲ, ಸುಮ್ಮನೆ ಹಾಕಿ ಕೂತ್ಕೊಂಡ್ರು ದುಡ್ಡು ಕೊಡ್ತಾರ, ಯಾರು ಕೊಡೋದಿಲ್ವಲ್ಲ. ಏನ್ ಮಾಡ್ತಾರೆ? ಭಿಕ್ಷಾ ಪಾತ್ರೆ ತಗೊಂಡು ದಿನಾ ಭಿಕ್ಷೆ ಬೇಡಿಕೆ ಹೋಗ್ತಾನೆ ಕಾಶಿ ಕ್ಷೇತ್ರದಲ್ಲಿ. ನೋಡಿ, ಅದು ಶ್ರೀಮನ್ನಾರಾಯಣನಿಗೆ ಗೊತ್ತಾಗ್ಬಿಡ್ತದೆ. ಅರೆ, ನನ್ನ ಕ್ಷೇತ್ರದಲ್ಲಿ ಇಂಥ ಒಬ್ಬ ಬ್ರಾಹ್ಮಣ ಇದ್ದಾನ, ಎಲ್ಲ ಬ್ರಾಹ್ಮಣರು ಶ್ರೀಮಂತರೇ ಇದ್ದಾರೆ, ಎಲ್ಲರೂ ಚೆನ್ನಾಗೇ ಇದ್ದಾರೆ, ಈ ಬ್ರಾಹ್ಮಣ ಹೇಗಿದೆ, ಯಾಕಿದ್ದಾನೆ ನೋಡೋಣ ಅಂತ ಹೇಳಿ ಸ್ವಾಮಿ ಏನ್ ಮಾಡ್ತಾನೆ, ಅವನು ಕೂಡ ಭಿಕ್ಷುಕ ವೇಷಧಾರಿಯಾಗಿ ಬರ್ತಾನೆ. ಸತ್ಯನಾರಾಯಣ ದೇವರೇ ನೋಡಿ, ವಿಚಿತ್ರ ನೋಡಿ ಕತೆ. ಹಾಗೆ ಒಂದು ಕಡೆಯಲ್ಲಿ ಬ್ರಾಹ್ಮಣರು ಭಿಕ್ಷೆ ಬೇಡ್ತಾ ಇದ್ದಾರೆ, ಕಡು ಬ್ರಾಹ್ಮಣ, ಏನು ಇಲ್ಲಿ ಹೊಟ್ಟೆಗೆ ಇಲ್ಲ, ಹುಟ್ಟಿ ಅರವತ್ತು ವರ್ಷ ಆಗಿದೆ ಆ ಬ್ರಾಹ್ಮಣನಿಗೆ, ಅರವತ್ತು ವರ್ಷದಿಂದನೂ ಭಿಕ್ಷೆ ಬೇಡ್ತಾನೆ ಇದ್ದಾನೆ. ಒಂದು ದಿನ ಊಟ ಮಾಡಿದ್ದಿಲ್ಲ ಸರಿಯಾಗಿ. ಅವನು ಊಟ ತಿಂದ್ರೆ ಹೆಂಡತಿ ಊಟ ಇಲ್ಲ, ಹೆಂಡತಿ ಊಟ ತಿಂದ್ರೆ ಮಕ್ಕಳಿಗೆ ಊಟ ಇಲ್ಲ, ಅಷ್ಟು ಕಷ್ಟದಲ್ಲಿದ್ದಾನೆ ಆ ಬ್ರಾಹ್ಮಣ. ಭಿಕ್ಷೆ ಬೇಡ ತಿನ್ಬೇಕು, ಬೇರೆ ಅವನಿಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅದು ಸ್ವಾಮಿ ಗೊತ್ತಾಗಿ ಸ್ವಾಮಿ ಏನ್ ಮಾಡ್ತಾನೆ ಅಂದ್ರೆ ಅವನು ಕೂಡ ಭಿಕ್ಷುಕ ವೇಷಧಾರಿ ಆಗಿ ಬರ್ತಾನೆ ಸತ್ಯನಾರಾಯಣ ದೇವರು. ಒಂದು ಕಡೆಯಲ್ಲಿ ಬ್ರಾಹ್ಮಣರು ಭಿಕ್ಷೆ ಬೇಡ್ತಾ ಇದ್ದಾರೆ ಬ್ರಾಹ್ಮಣ, ಇನ್ನೊಂದು ಕಡೆಯಲ್ಲಿ ಏನ್ ಮಾಡ್ತಾನೆ ಸ್ವಾಮಿ ಭಿಕ್ಷೆ ಬೇಡ್ತಾರೆ. ಸ್ವಾಮಿ ಅಂತೇನು ಗೊತ್ತಿಲ್ಲ, ವೇಷ ಮರ್ಚ್ಕೊಂಡಿದ್ದಾನಲ್ಲ, ಇಬ್ರು ಮುಖಾಮುಖಿ ಆಗ್ತಾರಂತೆ. ನೋಡಿ ವಿಚಿತ್ರ ನೋಡಿ, ಒಬ್ರು ಮಾತಾಡಲ್ಲ, ಏನ್ ಮಾತಾಡೋದಿರ್ತದೆ, ಅವನು ಭಿಕ್ಷುಕ ಇವನು ಭಿಕ್ಷುಕ, ಅವರಷ್ಟಿಗೆ ಅವ್ರು ಬೇಡ್ತಾ ಹೋದ್ರು, ಇವರಷ್ಟಿಗೆ ಇವ್ರು ಬೇಡ್ತಾ ಹೋದ್ರು. ಸ್ವಾಮಿನ ನೋಡೋಣ ಅಂತೇಳಿ ಏನು ಮಾತಾಡಲ್ಲ, ಹಾಗೆ ಮತ್ತೊಂದು ಕಡೆ ಹೋಗ್ತಾನೆ, ಅಲ್ಲೂ ಕೂಡ ಮುಖಾಮುಖಿ ಆಗ್ತಾರೆ ಇಬ್ರು, ಅಲ್ಲೂ ಕೂಡ ಸ್ವಾಮಿ ಮಾತಾಡಲ್ಲ, ನೋಡೋಣ ಅಂತೇಳಿ ಪರೀಕ್ಷೆ ಮಾಡ್ತಾ ಇದ್ದಾನೆ. ಮತ್ತೊಂದು ಕಡೆ ಹೋದಾಗ ಆಗ ಸ್ವಾಮಿ ಇವತ್ತು ಈಗ ಇವನು ಪರೀಕ್ಷೆ ಮಾಡ್ಬೇಕು, ನಿಂತ್ಕೊಳ್ರಿ ಬ್ರಾಹ್ಮಣರೇ, ಸ್ವಲ್ಪ ಜೋರಾಗೇ ಕೇಳ್ತಾನೆ, ನಿಂತ್ಕೊಳ್ರಿ.
दुसरा
ಪಾಪ ಬಡವ, ಏನು ಗೊತ್ತಿಲ್ಲ ಅವನು, ಕೈ ಮುಗಿತಾನೆ, ಏನ್ ಸ್ವಾಮಿ ಏನ್ ಸ್ವಾಮಿ ಅಂತ ಕೇಳ್ತಾನೆ. ಏನಯ್ಯ ಏನ್ ಮಾಡ್ತಾ ಇದ್ದೀಯ ನೀನು? ಸ್ವಾಮಿ ಸ್ವಲ್ಪ ಜೋರಾಗೆ ಕೇಳ್ತಾನೆ. ಸ್ವಾಮಿ ಏನೇನು ಗೊತ್ತಿಲ್ಲ ಇವನಿಗೆ, ಯಾವ್ದೋ ಭಿಕ್ಷುಕ ಅಂತ ತಿಳ್ಕೊಂಡು ಏನು ಏನ್ ಮಾಡ್ತ ಏನ್ ಪ್ರಶ್ನೆ ಅಂತ ಕೇಳ್ತಾ ಇದ್ದೀರಾ ಸ್ವಾಮಿ? ಕೈ ನೋಡಿದ್ರೆ ಗೊತ್ತಾಗೋದಿಲ್ವಾ? ಭಿಕ್ಷಾ ಪಾತ್ರೆ ಇದೆ, ಜೋಳಿಗೆ ಇದೆ, ಭಿಕ್ಷೆ ಬೇಡ್ತಾ ಇದ್ದೇನೆ. ಗೊತ್ತಾಯ್ತಯ್ಯ, ನೀ ಭಿಕ್ಷೆ ಬೇಡ ಅಂತ ಗೊತ್ತಾಗಿ, ನಾನು ಭಿಕ್ಷಕ, ನನ್ನ ಪ್ರಶ್ನೆ ಅದಲ್ಲಯ್ಯ, ನಾನು ಎಲ್ಲೆಲ್ಲಿ ಬಂದು ಭಿಕ್ಷೆ ಬೇಡ್ತಾ ಇದ್ದೇನೋ ನೀನು ಅಲ್ಲಿ ಬಂದು ಭಿಕ್ಷೆ ಬೇಡ್ತಾ ಇದೀಯ.
ನಾನು ನಿನ್ನ ತಂಟೆನೇ ಬೇಡ, ನೀನೇ ಬೇಡ್ಕೊಂತ ನಾನು ಆ ಕಡೆ ಹೋದೆ, ನೀನು ಅಲ್ಲಿ ಮತ್ತೆ ಭಿಕ್ಷೆ ಬರ್ತ ಬಂದು ಭಿಕ್ಷೆ ಬೇಡ್ತಾ ಇದೀಯ. ಏನಯ್ಯ ನೀನು ನನ್ನ ಹೊಟ್ಟೆ ಮೇಲೆ ಹೊಡಿತಾ ಇದೀಯ ನೀನು? ನನ್ನ ಭಿಕ್ಷೆ ಪಾತ್ರೆ ನೋಡಿದೀಯಾ? ಯಾರೂ ಒಂದು ಹಿಡಿ ದುಡ್ಡು ಕೊಟ್ಟೋರಿಲ್ಲ, ಯಾರೂ ಕೂಡ ಒಂದು ಅಕ್ಕಿ ಕೊಟ್ಟೋರಿಲ್ಲ, ಯಾರೂ ಕೂಡ ದವಸ ಧಾನ್ಯ ಕೊಟ್ಟೋರಿಲ್ಲ, ಯಾರೂ ಕೂಡ ದುಡ್ಡು ಕೊಟ್ಟೋರಿಲ್ಲ. ಎಲ್ಲ ಭಿಕ್ಷೆ ನೀನೇ ತಿಂದ್ರೆ ನಂದು ಎಷ್ಟು ದೊಡ್ಡ ಸಂಸಾರ ಇದೆ ಗೊತ್ತಾಗ್ತ ಸ್ವಾಮಿ ನಾಟಕ ಆಡ್ತಾ ಇದ್ದೇನೆ. ನನಗೆ ಎಷ್ಟು ದೊಡ್ಡ ಸಂಸಾರ ಇದೆ, ನಾನು ಊಟ ಮಾಡೋದು ಬೇಡವಾ? ನನ್ನ ಜೋಳಿಗೆ ನೋಡಪ್ಪ, ಒಬ್ರು ಭಿಕ್ಷೆ ಕೊಟ್ಟಿಲ್ಲ, ಏನೂ ಇಲ್ಲ. ಆಗ ಈ ಬ್ರಾಹ್ಮಣನಿಗೆ ಸ್ವಲ್ಪ ವ್ಯಥೆಯಾಗ್ಬಿಡ್ತದೆ. ಸ್ವಾಮಿ ಏನ್ ಹೇಳ್ತಾ ಇದ್ದೀರಾ ಸ್ವಾಮಿ, ನೀವು ಏನ್ ಹೇಳ್ತಾ ಇದ್ದೀರಾ, ಏನ್ ಅಪಾದನೆ ಮಾಡ್ತಾ ಇದ್ದೀರಾ ನೀವು? ಏನಂದ್ರಿ, ಎಲ್ಲಾ ಭಿಕ್ಷೆನೂ ನೀವೇ ತಿಂದ್ರಿ ಅಂತ ಹೇಳ್ತಾ ಇದ್ದೀರಲ್ಲ ಸ್ವಾಮಿ, ನನ್ನ ಭಿಕ್ಷೆಯ ಪಾತ್ರೆಯಲ್ಲಿ ಏನಿದೆ ನೋಡಿದ್ದೀರಾ ನೀವು ಅಂತ ಹೇಳಿದಾಗ, ಏನಿದೆ ತೋರ್ಸು, ಏನಾಗಿದೆ ತೋರ್ಸು, ನಿನಗೂ ಏನೂ ಇಲ್ಲ ಸ್ವಾಮಿ. ಅವನೇನ್ ಮಾಡ್ತಾನೆ, ಭಿಕ್ಷೆಯ ಪಾತ್ರೆನ ಉಲ್ಟಾ ಹಿಡ್ಬಿಡ್ತಾನೆ. ನೋಡಿ ವಿಚಿತ್ರ ನೋಡಿ, ಆ ಭಿಕ್ಷೆಯ ಪಾತ್ರೆಯಲ್ಲಿ ಕೂಡ ಯಾರು ದುಡ್ಡು ಕೊಟ್ಟೋರಿಲ್ಲ, ಯಾರು ಅಕ್ಕಿ ಕೊಟ್ಟೋರಿಲ್ಲ, ಬೇಳೆ ದಾನ ಏನೂ ಕೊಟ್ಟೋರು, ದವಸ ಧಾನ್ಯ ಕೊಟ್ಟೋರಿಲ್ಲ. ಸ್ವಾಮಿ ನನಗೂ ಕೂಡ ಯಾರು ಭಿಕ್ಷೆ ಕೊಟ್ಟಿಲ್ಲ. ಯಾಕೆ ಅಂದ್ರೆ ಇವತ್ತಲ್ಲ ಸ್ವಾಮಿ, ಹುಟ್ಟಿ ಅರವತ್ತು ವರ್ಷ ಆಯ್ತು ಸ್ವಾಮಿ, ಅವತ್ತಿಂದ ಇವತ್ತವರೆಗೂ ಹೀಗೆ ಭಿಕ್ಷೆ ಬೀಳ್ತಾ ಇದ್ದೇನೆ. ಒಂದು ದಿನನೂ ಸರಿಯಾಗಿ ಊಟ ಮಾಡಿದ್ದಿಲ್ಲ ಸ್ವಾಮಿ, ನಾನು ಊಟ ಮಾಡಿದ್ದೇ ಇಲ್ಲ. ನನ್ನಂತೂ ಬಿಟ್ಬಿಡಿ, ನಾನು ಕಟ್ಕೊಂಡಿರುವಂಥ ಹೆಂಡತಿಗೂ ಊಟ ಹಾಕಂತ ಶಕ್ತಿ ಭಗವಂತ ನನಗೆ ಕೊಟ್ಟಿಲ್ಲ ಸ್ವಾಮಿ. ನನಗೆ ಹುಟ್ಟಿರುವಂಥ ಮಕ್ಕಳಿಗೂ ಊಟ ಹಾಕಂತ ಶಕ್ತಿ ನನಗೆ ಅನುಗ್ರಹ ಮಾಡಿಲ್ಲ ಸ್ವಾಮಿ. ಯಾಕೆಂದ್ರೆ ಅವತ್ತಿಂದ ಇವತ್ತರೆಗೂ ಹೀಗೆ ಭಿಕ್ಷೆ ಬೇಡ್ತಾ ಇದ್ದೇನೆ ಸ್ವಾಮಿ, ಅಷ್ಟು ದರಿದ್ರವಾಗಿ ಹುಟ್ಟಿದ್ದೇನೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸ್ವಾಮಿ ಅಂತ ಹೇಳಿದಾಗ, ನಿನಗೂ ಯಾರು ಭಿಕ್ಷೆ ಕೊಟ್ಟಿಲ್ವಾ? ಯಾಕೆ ಸುಳ್ಳು ಹೇಳಿ ಸ್ವಾಮಿ, ಯಾರು ಒಂದು ರೂಪಾಯಿ ಕೊಟ್ಟಿದ್ರೆ ನಿಮಗೂ ಅದ್ರಲ್ಲಿ ಐವತ್ತು ಪೈಸಾ ಕೊಡ್ತಾ ಇದ್ದೆ, ಯಾರು ಒಂದು ಹಿಡಿ ಅಕ್ಕಿ ಕೊಟ್ಟಿದ್ರೆ ಅದರಲ್ಲೇ ನಿಮ್ಗೆ ಅರ್ಧ ಅಕ್ಕಿಯನ್ನು ಕೊಡ್ತಾ ಇದ್ದೆ, ಯಾರು ಸ್ವಲ್ಪ ದವಸ ಧಾನ್ಯ ಕೊಟ್ಟಿದ್ರೆ ಅದರಲ್ಲೇ ನಿಮ್ಗೆ ಸ್ವಲ್ಪ ಕೊಡ್ತಾ ಇದ್ದೆ. ಯಾರೂ ಕೊಟ್ಟಿಲ್ಲ ಸ್ವಾಮಿ. ಇವತ್ತಲ್ಲ, ಅರವತ್ತು ವರ್ಷದಿಂದ ಹೀಗೆ ನಾನು ಕಷ್ಟದಲ್ಲೇ ಇದ್ದೇನೆ, ಅಷ್ಟು ದರಿದ್ರ ನನಗೆ ಬಿಟ್ಟೆ ಹೋಗೋದಿಲ್ಲ ಅಂತಿದೆ, ಹಾಗಾಗಿದೆ. ನನಗಂತೂ ಕಷ್ಟ ಇದೆ, ಆದರೆ ನಾನು ಕಟ್ಕೊಂಡಿರೋ ಹೆಂಡತಿ ಮಕ್ಕಳಿಗೂ ಊಟ ಹಾಕಂತ ಭಗವಂತ ಶಕ್ತಿ ಕೊಟ್ಟಿಲ್ಲ. ಜೀವ ತಕ್ಕೊಳ್ಳಿಕ್ಕೂ ಆಗೋದಿಲ್ಲ ಸ್ವಾಮಿ. ಯಾಕೆ ಅಂದ್ರೆ ನಾನು ಜೀವ ತಕ್ಕೊಂಡ್ರೆ ನನ್ನ ಹೆಂಡತಿ ಮಕ್ಕಳು ಕತೆ ಏನಾಗಬೇಕು? ಅವ್ರನ್ನೂ ಬಿಡ್ತಾರ ಜನ, ನೋಡಿ ನಿನ್ ಗಂಡ ಹೀಗೆ ಸತ್ತ ಅಂತ ಅವ್ರನ್ನೂ ಕೂಡ ಇರ್ಲಿಕ್ಕೆ ಬಿಡೋದಿಲ್ಲ. ಎಂಥ ಪರಿಸ್ಥಿತಿ ಸ್ವಾಮಿ. ಆದರೆ ಒಂದು ಮಾತು ಕೇಳ್ತೇನೆ, ಈ ದರಿದ್ರ ಹೋಗ್ಬೇಕಿದ್ರೆ ಏನಾದ್ರೂ ನಿಮ್ಮಲ್ಲಿ ಉಪಾಯ ಏನಾದ್ರೂ ಇದ್ರೆ ಹೇಳಿ ಅಂತ ಹೇಳಿ ಕೇಳ್ತಾನೆ. ನೋಡಿ, ಕಷ್ಟ ಅಂದ್ರೆ ಹಾಗಲ್ವಾ, ನಮ್ಗೆ ಏನಾದ್ರು ಕಷ್ಟ ಬಂದ್ರೆ ಎಲ್ಲಾರು ಹಾಗಾದ್ರೂ ಪರಿಹಾರ ಆಗ್ಲಿ ಅಂತ ಕೇಳ್ತೀವಿ, ಯಾರ ಹತ್ರನಾರು ಏನೋ ಒಂದು ಆಗ್ಬೇಕು ಅಂತ ಕೇಳ್ತೀವಿ. ಹಾಗೆ ಇವನು ಕೇಳ್ತಾನೆ. ಆಗ ಸ್ವಾಮಿಗೆ ಸ್ವಲ್ಪ ನೋವು ಬಂದ್ಬಿಡ್ತದೆ, ಗೊತ್ತಿಲ್ವಲ್ಲ, ನಗಾಡ್ತಾನೆ. ಏನ್ ಹೇಳ್ತಾ ಇದ್ದೀಯಪ್ಪ ನೀನು, ಏನ್ ಹೇಳ್ತಾ ಇದ್ದೀಯ? ಅಲ್ಲಯ್ಯ, ಆ ಉಪಾಯ ನನಗೆ ಗೊತ್ತಿದ್ದಿದ್ರೆ ನಾನು ಯಾಕೆ ಭಿಕ್ಷೆ ಬೇಡಿಕ್ ಬರ್ತಿದ್ನಪ್ಪ, ನಾನು ಯಾಕೆ ಭಿಕ್ಷೆ ಬೇಡಿಕ್ ಬರ್ತಿದ್ದೆ? ಆ ಕೇಳಿದ್ದಲ್ಲ ಸ್ವಾಮಿ, ಏನಾದ್ರೂ ಗೊತ್ತಿದ್ರೆ ಹೇಳಿ, ಸಾಕಾಗಿ ಹೋಗಿ ಜೀವನನೇ ಸಾಕಾಗಿ ಹೋಗಿದೆ, ಏನ್ ಮಾಡ್ಬೇಕು ಅಂತಲೇ ಗೊತ್ತಾಗ್ತಲ್ಲ ಹೇಳಿದಾಗ ಆಗ ಸ್ವಾಮಿಗೆ ಸ್ವಲ್ಪ ವ್ಯಥೆಯಾಗ್ಬಿಡ್ತದೆ. ಹೌದಾ, ಅಷ್ಟು ಕಷ್ಟ ನಿನಗೆ, ಸುಳ್ಳು ಯಾಕೆ ಹೇಳಿ ಸ್ವಾಮಿ, ಇವತ್ತಲ್ಲ ನನಗೆ ಊಟ ಬಿಡಿ, ನನಗೆ ಒಂದು ದಿವಸ ಇಲ್ಲ ಎರಡು ದಿವಸ ಇಲ್ಲ ನಾನು ಹೇಗೋ ಅಡ್ಜಸ್ಟ್ ಮಾಡ್ತೇನೆ ಸರ್ ಅಂದರೆ ನಾನೇನೋ ಮಾಡ್ಕೊಳ್ತೇನೆ. ಆದರೆ ಹೆಂಡತಿ ಮಕ್ಕಳಿಗೂ ಕೂಡ ಅವರಿಗೂ ಊಟ ಹಾಕಂತ ಶಕ್ತಿ, ಪ್ರಾಣಿಗ್ರಹಣ ಮಾಡಬೇಕಿದ್ರೆ ಹೇಳಿದೀವಿ, ಅಗ್ನಿ ಸಾಕ್ಷಿಯಾಗಿ ಏಳು ಸಪ್ತಪದಿ ಸುಳಿಬೇಕಿದ್ರೆ ಹೇಳಿ ನಿನ್ನ ಮಗಳನ್ನ, ನಿಮ್ಮ ಮಗಳನ್ನ, ನನ್ನ ಹೆಂಡತಿಯನ್ನು ಅಷ್ಟು ಚೆನ್ನಾಗಿ ನೋಡ್ಕೊಳ್ತೇನೆ ಅಂತ ಹೇಳಿದ್ದೇನೆ. ಆದ್ರೆ ಆ ಭಾಗ್ಯ ನನಗಿಲ್ಲ ಅಂತ ಹೇಳಿದಾಗ ಆಗ ಸ್ವಾಮಿಗೆ ವ್ಯಥೆಯಾಗಿ ಹೇಳ್ತಾನಂತೆ, ಹೌದಾ ಅಷ್ಟು ಕಷ್ಟ ಇದೆಯಾ, ಹಾಗಾದ್ರೆ ನೋಡಪ್ಪ ನನಗೆ ಯಾರೋ ಹೇಳಿದ್ದಾರೆ, ಸ್ವಾಮಿ ನಾಟಕನೇ ಆಡ್ತಾ ಇದ್ದಾನೆ, ನನಗೆ ಯಾರೋ ಹೇಳಿದ್ದಾರೆ, ಏನ್ ಹೇಳಿದ್ದಾರೆ, ಸತ್ಯನಾರಾಯಣ ಹೇಳ ಅಂತ ಒಂದು ವ್ರತ ಇದೆಯಂತಪ್ಪ, ಆ ವ್ರತವನ್ನು ಮಾಡೋದ್ರಿಂದ ಕಷ್ಟ ಎಲ್ಲ ಪರಿಹಾರ ಆಗ್ತಿದೆ ಅಂತ ಹೇಳಿದ್ದಾರೆ. ನೋಡಪ್ಪ ನನಗೆ ಮಾಡಕ್ ಶಕ್ತಿ ಇಲ್ಲ, ಸ್ವಾಮಿ ನಾಟಕನೇ ಆಡ್ತಾ ಇದ್ದಾನೆ, ನನಗೆ ಮಾಡಕ್ ಶಕ್ತಿ ಇಲ್ಲ, ನೀನೇನಾದ್ರೂ ಸತ್ಯನಾರಾಯಣ ವ್ರತವನ್ನು ಮಾಡಿ ನೀನು ಅನುಕೂಲ ಪಡ್ಕೊ, ನೀನು ಒಳ್ಳೇದಾಗು ಅಂತ ಹೇಳಿದಾಗ ಈ ಬ್ರಾಹ್ಮಣನಿಗೆ ಸ್ವಲ್ಪ ನಗು ಬಂದ್ಬಿಡ್ತದೆ. ಏನ್ ಸ್ವಾಮಿ ನೀವು ನನ್ನ ನೋಡಿ ಅಪಹಾಸ್ಯ ಮಾಡ್ತಾ ಇದ್ದೀರಾ, ನನ್ನ ಹೋಗಿ ನಗಾಡ್ತಾ ಇದ್ದೀರಾ. ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ ಅಲ್ವಾ, ಬಿದ್ದವನ ಮೇಲೆ ಮತ್ತೊಂದು ಕಲ್ಲು ಹಾಕೋದು ಅಂತ ಹೇಳಿ ಅಲ್ವಾ, ಹಾಗೆ ನನ್ನ ನೋಡಿ ನೀವು ಅಪಹಾಸ್ಯ ಮಾಡ್ತಾ ಇದ್ದೀರಾ, ನನ್ನ ನೋಡಿ ನೀವು ನಗಾಡ್ತಾ ಇದ್ದೀರಾ ಸ್ವಾಮಿ, ನೀವು ಏನು ಹಾಗೆ ಯಾಕೆ ಹಾಗೆ ಹೇಳ್ತಿದ್ದೀಯಾ? ಅಲ್ಲ ಸ್ವಾಮಿ, ಏನಂದ್ರಿ, ಸತ್ಯನಾರಾಯಣ ವ್ರತ ಮಾಡೋದ್ರಿಂದ ಕಷ್ಟ ಪರಿಹಾರ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಲ್ಲ ಸ್ವಾಮಿ, ಸತ್ಯನಾರಾಯಣ ಪೂಜೆ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಿದೆಯಾ ಅಂತೇಳಿ ಬ್ರಾಹ್ಮಣ ಕೇಳ್ತಾ ಇದ್ದಾನೆ ಅವನ ಹತ್ರ. ಸ್ವಾಮಿ ಅಂತ ಗೊತ್ತಿಲ್ಲ ಅವನಿಗೆ, ಸತ್ಯನಾರಾಯಣ ಪೂಜೆ ಏನು ಗೊತ್ತಾ ನಿಮ್ಗೆ ಅಂತ ಕೇಳ್ತಾನೆ. ಏನು ಅಲ್ಲ ಸ್ವಾಮಿ, ಸತ್ಯನಾರಾಯಣ ಪೂಜೆ ಮಾಡ್ಬೇಕಂದ್ರೆ ಪುರೋಹಿತರು ಕರಿಬೇಕು, ಪುರೋಹಿತರು ಸುಮ್ಮನೆ ಬರ್ತಾರ, ಅವರಿಗೊಂದು ದಕ್ಷಿಣೆಯನ್ನು ಕೊಡ್ಬೇಕಲ್ವ ಒಂದು. ಎರಡನೇದಾಗಿ ಹೂವನ್ನು ತರಬೇಕಲ್ವ ಸ್ವಾಮಿ, ಅದು ಇರಲಿ, ಒಂದು ಹೂ ಏನೋ ತಂದು ಎಲ್ಲೋ ತಂದು ಯಾರಿದ್ದೋ ಮನೆ ಗಿಡದಲ್ಲಿ ತಂದು ಹಾಕ್ತೇನೆ, ತೊಂದರೆ ಇಲ್ಲ. ಆದರೆ ಸತ್ಯನಾರಾಯಣ ಪೂಜೆ ಮಾಡಿ ಪ್ರಸಾದ ಮಾಡಿಲ್ಲ ಅಂದ್ರೆ ಸ್ವಾಮಿಗೆ ನೈವೇದ್ಯ ಏನಿರಲಿ ಸ್ವಾಮಿ, ನಾನು ಯಾಕೆ ನನಗೆ ಹೊಟ್ಟೆ ಗತಿ ಇಲ್ಲ ಅಲ್ವಾ. ಸತ್ಯನಾರಾಯಣ ಪೂಜೆ ಮಾಡಿ ಪ್ರಸಾದ ಇಡಬೇಕಲ್ಲ, ಪ್ರಸಾದ ಇಟ್ಟು ನೈವೇದ್ಯ ಮಾಡಿಲ್ಲ ಅಂದ್ರೆ ಸ್ವಾಮಿ ಸಿಟ್ಟು ಬರ್ತದೆ ಅಲ್ವಾ, ಉಪವಾಸ ಕಳಿಸಿದಂಗೆ ಆಗುತ್ತೆ. ಸತ್ಯನಾರಾಯಣ ಪೂಜೆ ಮಾಡಿ ನಾಲ್ಕು ಜನಕ್ಕೆ ಊಟ ಹಾಕಿಲ್ಲ ಅಂತಂದ್ರು ಅಲ್ಲೂ ಕೂಡ ಅವ್ರು ಕರೆದು ಊಟಕ್ಕೆ ಬನ್ನಿ ಹೇಳಿ ಊಟ ಹಾಕಿಲ್ಲ ಅಂದ್ರೆ ಅಲ್ಲೂ ಕೂಡ ಅವರು ಶಾಪ ಹಾಕ್ತಾರಲ್ಲ ಸ್ವಾಮಿ, ನನ್ನ ನೋಡಿ ನೀವು ಅಪಹಾಸ್ಯ ಮಾಡ್ತಾ ಇದ್ದೀರಾ, ಅಷ್ಟು ಕಷ್ಟದಲ್ಲಿ ಹೇಳಿದಾಗ ಅವನಿಗೆ ಸ್ವಲ್ಪ ಸ್ವಾಮಿಗೆ ಸ್ವಲ್ಪ ವ್ಯಥೆಯಾಗುತ್ತೆ. ಸ್ವಾಮಿ ನನಗೆ ಅಂಥ ಶಕ್ತಿ ಭಗವಂತ ಕೊಟ್ಟಿಲ್ಲ, ನನಗೆ ಆ ಶಕ್ತಿನೂ ಇಲ್ಲ, ನನಗೆ ಮಾಡ ಪೂಜೆ ಮಾಡುವಂಥ ಶಕ್ತಿ ಬಿಟ್ಟರೆ ಈ ಶಕ್ತಿ ಏನೂ ಇಲ್ಲ ಅಂತ ಹೇಳಿದಾಗ ಆಗ ಸ್ವಾಮಿನೇ ಒಂದು ಯೋಚನೆ ಮಾಡುತ್ತೆ, ಸುಮ್ಮನೆ ನಾಟಕ ಆಡ್ತಾ ಇದ್ದಾನೆ, ಹಾಗಾದ್ರೆ ಇನ್ನೊಂದು ಯೋಚನೆ ಮಾಡು, ಇವಾಗ ನೀ ಮನೆಗೆ ಹೋಗು, ಮನೆಗೆ ಹೋಗಿ ನೀನು ಹೆಂಡತಿ ಮಕ್ಕಳು ಎಲ್ಲ ದೇವರ ಮುಂದಿಟ್ಟು ಪ್ರಾರ್ಥನೆ ಮಾಡು, ಒಂದು ಸಂಕಲ್ಪ ಮಾಡು, ಹರಕೆ ಮಾಡು, ಯಾವತ್ತು ಸತ್ಯನಾರಾಯಣ ಪೂಜೆ ಮಾಡುವಂಥ ಶಕ್ತಿಯನ್ನು ನೀನು ಕೊಡ್ತೀಯೋ ಅವತ್ತು ನಿನ್ನ ಪೂಜೆ ಮಾಡ್ತೇನೆ. ಹಾಗೆ ಹರಕೆ ಮಾಡ್ಕೊ, ನೋಡೋಣ, ಸ್ವಾಮಿನೂ ಹೇಳ್ಕೊಡ್ತಾ ಇದ್ದಾನೆ, ನೋಡು ಏನಾಗ್ತಿದೆ ನೋಡೋಣ, ಇದನ್ನ ಮಾಡ್ಬೋದಲ್ವಾ, ಹರಕೆ ಮಾಡಲಿಕ್ಕೆ ದುಡ್ಡಿಲ್ಲ ಅಲ್ವಾ, ಇದು ಮಾಡು. ಹಾಗಾದ್ರೆ ಮನೆ ಹೋಗು, ಮನೆ ಹೋಗಿ ದೇವ್ರ ಮುಂದಿತ್ತು ಸಂಕಲ್ಪ ಮಾಡು, ಯಾವತ್ತು ಸತ್ಯನಾರಾಯಣ ಪೂಜೆ ಮಾಡುವಂತ ಶಕ್ತಿಯನ್ನು ಕೊಡ್ತೀಯೋ, ಊಟ ನಾಲ್ಕು ಜನಕ್ಕೆ ಊಟ ಹಾಕುವಂತ ಶಕ್ತಿಯನ್ನು ಕೊಡ್ತೀಯೋ ಅವತ್ತು ನಿನ್ನ ಪೂಜೆ ಮಾಡ್ತೇನೆ, ಹರಕೆ ಮಾಡ್ಕೋ ಅಂತ ಹೇಳಿದಾಗ ಇದನ್ನ ಮಾಡ್ಕೊಡ್ತೇನೆ ಸ್ವಾಮಿ. ಯಾಕಂದ್ರೆ ಹರಕೆ ಮಾಡೋಕೆ ದುಡ್ಡೇನು ಬೇಡ ಅಲ್ವಾ, ದೇವರೇ ನನ್ನ ನಾವೆಲ್ಲ ಹಾಗೆ ಅಲ್ವಾ ಅಯ್ಯಪ್ಪನವರೇ, ದೇವರೇ ನಮ್ಗೊಂದು ಮನೆ ಸಿಕ್ಲಿ, ಹರಕೆ ಮಾಡ್ಕೊಳ್ತೀನಿ, ಒಂದು ಸೈಡ್ ಸಿಕ್ಲಿ ಅಲ್ವಾ, ಹರಕೆ ತೀರಿಸ್ಬೇಕು ನಾವು. ಆಗ ಮುಂದೆ ಮತ್ತೆ ಕತೆ ಮತ್ತೆ ಹಾಗೆ ಬರ್ತದೆ, ಮುಂದೆ ಮುಂದೆ ಕತೆಯಲ್ಲಿ ಹಾಗೆ ಇದೆ, ಹಾಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆಗ ಆಯ್ತು ಇದು ಇದು ಮಾಡ್ತೇನೆ ಅಂತ ಹೇಳಿ ಕೇಳ್ಕೊಂಡು ಬಂದ ತಾನ ಇವರು ಮಹಾ ಇವರು ಋಷಿ ಇವರು ಬ್ರಾಹ್ಮಣರು ಮನೆಗೆ ಬರ್ತಾರೆ. ಮನೆಗೆ ಬಂದು ಹೆಂಡತಿ ಮಕ್ಕಳಿಗೆ ಹೇಳ್ತಾರೆ, ಇವತ್ತು ಹೀಗೆ ಒಬ್ಬರು ಸನ್ಯಾ ಇವರು ಭಿಕ್ಷುಕರು ಸಿಕ್ಕಿದ್ರು, ಅವ್ರು ಹೇಳಿದ್ರು ಸತ್ಯನಾರಾಯಣ ಹೇಳಂತ ಒಂದು ವ್ರತ ಇದೆಯಂತೆ, ಆ ವ್ರತವನ್ನು ಮಾಡೋದ್ರಿಂದ ಕಷ್ಟ ಪರಿಹಾರ ಆಗ್ತಿದೆ ಅಂತ ಹೇಳಿದಾಗ ಅವನ ಹೆಂಡತಿಗೆ ಕೆಟ್ಟ ಕೋಪ ಬಂದ್ಬಿಡ್ತದೆ. ಆ ಬ್ರಾಹ್ಮಣ ಹೆಂಡತಿಗೆ, ನಿಮ್ಗೇನು ಬುದ್ಧಿಗಿದ್ದಿ ಇದೆಯಂತೆ, ಬುದ್ಧಿ ಇದೆಯೇನು? ಯಾಕೆಂದ್ರೆ ನಿಮಗೆ ಹೊಟ್ಟೆಗಿಲ್ಲ, ಏನ್ ಪೂಜೆ ಮಾಡ್ತೀರಾ ನೀವು? ಪೂಜೆ ಮಾಡೋದಂದ್ರೆ ಪುರೋಹಿತರು ಕರಿಬೇಕು, ಹೂ ತರಬೇಕು, ಪ್ರಸಾದ ಮಾಡಬೇಕು. ನಮಗೆ ಊಟಕ್ಕಿಲ್ಲದೆ ಎಷ್ಟೋ ದಿನ ಆಯ್ತು. ಮಕ್ಕಳು ನೋಡ್ರಿ ಕಣ್ಣೀರು ಹಾಕ್ತಾ ಇದ್ದಾರೆ, ಎಷ್ಟು ದಿನ ಆಯ್ತು ಅವರು, ಒಂದು ಎರಡು ಮೂರು ದಿವಸ ಆಯ್ತು ಊಟ ಹೊಟ್ಟೆಗಿದೆ, ಬರೀ ನೀರು ಕೊಂಡು ಇಟ್ಕೊಂಡಿದ್ದಾರೆ. ಏನ್ ಹೇಳ್ತಿದ್ದಾರೆ ಹೇಳಿದಾಗ, ಅಮ್ಮ ನಾನು ಹಾಗೇ ಹೇಳಿದ್ನಮ್ಮ. ಆಗ ಅವರು ಮತ್ತೊಂದು ಮಾತು ಹೇಳಿದ್ರು, ಸತ್ಯನಾರಾಯಣ ಪೂಜೆ ಹರಕೆ ಮಾಡ್ಕೊಳ್ಳಿ, ಹರಕೆ ಮಾಡ್ಲಿಕ್ಕೆ ಏನು ದುಡ್ಡು ಬೇಡ ಅಲ್ವಾ, ಹರಕೆ ಮಾಡ್ಕೊಳ್ಬೋದು, ಹಾ ಇದನ್ನು ಮಾಡ್ಬೋದು, ಆಗ ನಿಂತ್ಕೊಳ್ಳಿ ಅಂತ ಹೇಳಿ ಎಲ್ಲರೂ ದೇವ್ರ ಮುಂದೆ ನಿಂತು ಪ್ರಾರ್ಥನೆ ಮಾಡಿ, ಸ್ವಾಮಿ ನಿನ್ನ ಹತ್ರ ಏನು ಬೇಡಲ್ಲ, ನಾನು ಏನು ಬೇಡ ನನಗೆ, ಮೂರು ಹೊತ್ತು ಊಟ ಸಿಗುವಂತ ಅನುಗ್ರಹ ಮಾಡು, ನಿನ್ನ ಪೂಜೆ ಮಾಡುವಂತ ಶಕ್ತಿಯನ್ನು ನೀನು ಯಾವಾಗ ಅನುಗ್ರಹ ಮಾಡ್ತೀಯೋ ಅವತ್ತು ನಿನ್ನ ಪೂಜೆ ಮಾಡ್ತೇನೆ ಅಂಥೇಳಿ ಎಲ್ಲ ಹರಕೆ ಮಾಡ್ಕೊಂಡ್ಬಿಡ್ತಾರೆ. ಯಾವತ್ತು ಅಂತ ಶಕ್ತಿಯನ್ನು ಕೊಡ್ತೀಯೋ ಅವತ್ತು ನಿನ್ನ ಪೂಜೆ ಮಾಡ್ತೇನೆ, ಇಲ್ಲಾಂದ್ರೆ ಆಗಲ್ಲ. ಯಾವತ್ತು ಕೊಡು ನೀನು, ಯಾವತ್ತು ಕೊಡ್ತೀಯೋ ಅವತ್ತು ನಿನ್ನ ಆರಾಧನೆ ಮಾಡ್ತೇನೆ ಅಂತ ಹೇಳಿ ಹರಕೆ ಮಾಡ್ಕೊಂಡ್ಬಿಡ್ತಾರೆ. ನೋಡಿ, ಹರಕೆ ಆಗಿ ಹೋಗ್ತದೆ. ಯಾಕೆಂದ್ರೆ ನಮ್ಮಲ್ಲೊಂದು ಗಾದೆನೂ ಇದೆ ಅಲ್ವಾ ಅಯ್ಯಪ್ಪನವರೇ, ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಅಲ್ವಾ. ನೋಡಿ, ಊಟಕ್ಕಿಲ್ಲ ಏನ್ ಮಾಡ್ತಾರೆ, ಎಲ್ಲ ಹಾಗೆ ಮನ್ಕೊಳ್ತಾರೆ ರಾತ್ರಿ, ಏನು ಊಟಕ್ಕೆ ಏನು ಮಾಡ್ತಾರೆ, ಗಂಡ ಹೆಂಡತಿ ಮಕ್ಕಳು ಎಲ್ಲ ಹಾಗೆ ಮನ್ಕೊಳ್ತಾರೆ. ಮತ್ತೆ ಬೆಳಗಾಗ್ತದೆ, ಬೆಳಗಾದ್ಮೇಲೆ ಮತ್ತೆ ಸ್ನಾನವನ್ನು ಮಾಡ್ತಾರೆ, ಸಂಧ್ಯಾವನ್ನು ಪೂರೈಸಿ ಯಥಾ ಪ್ರಕಾರವಾಗಿ ಮತ್ತೆ ಭಿಕ್ಷೆ ಪಾತ್ರೆ, ಮತ್ತೆ ಬೇರೆ ಏನು ಗೊತ್ತಿಲ್ಲಲ್ಲ ಅವರಿಗೆ, ಮತ್ತೆ ಭಿಕ್ಷೆ ಪಾತ್ರೆ ತಗೊಂಡು ಮೆಟ್ಲು ಇಳಿತಿದ್ದಾಗೆ ಅಯ್ಯಪ್ಪ ಅವ್ರ ಮನೆಗೆ ಬರ್ತಾರೆ ಬ್ರಾಹ್ಮಣರು. ನೋಡಿ, ನೋಡ್ತಿದ್ದಾಗೆ ನೀವು ಕರಿತೀರಾ ಬ್ರಾಹ್ಮಣರು, ಇವತ್ತೆಲ್ಲೂ ಹೋಗ್ಬೇಡ್ರಿ ಬ್ರಾಹ್ಮಣರು, ಬನ್ನಿ ನಮ್ಮನೆಗೆ ಬನ್ನಿ. ನೋಡಿ, ಕರೆದು ಕರೆದು ನೀವು ಅವರಿಗೆ ದುಡ್ಡನ್ನು ಕೊಡ್ತೀರಿ. ನೋಡಿ ವಿಚಿತ್ರ ನೋಡಿ. ಹಾಗೆ ಮತ್ತೆ ಮುಂದುವರಿತಾರೆ, ಮೇಡಮ್ ಅವ್ರ ಮನೆಗೆ ಹೋಗ್ತಾರೆ, ಅವರು ಅಕ್ಕಿಯನ್ನು ಕೊಡ್ತಾರೆ. ಹಾಗೆ ಮೇಡಮ್ ಅವ್ರ ಮನೆಗೆ ಹೋಗ್ತಾರೆ, ದವಸ ಧಾನ್ಯವನ್ನು ಕೊಡ್ತಾರೆ. ಹಾಗೆ ಸರ್ ಅವ್ರ ಮನೆಗೆ ಹೋಗ್ತಾರೆ, ಅವರು ಮುತ್ತು ರತ್ನಗಳನ್ನೆಲ್ಲ ಕೊಡ್ತಾರೆ. ಹಾಗೆ ಸರ್ ಅವ್ರ ಮನೆಗೆ ಹೋಗ್ತಾರೆ, ಅವರು ಬೇಕಾದಷ್ಟು ಬೆಳ್ಳಿ ಬಂಗಾರವನ್ನೆಲ್ಲ ಕೊಡ್ತಾರೆ. ಅರೆ, ಇವನಿಗೆ ಭಯ ಶುರು ಆಗ್ಬಿಡ್ತದೆ. ಯಾಕೆಂದ್ರೆ ದುಡ್ಡೇ ನೋಡ್ಲಿದ್ದವನಿಗೆ ದುಡ್ಡು ಕೊಟ್ರೆ, ಬಂಗಾರ ಕೊಟ್ರೆ, ನಾನೇ ಭಿಕ್ಷೆ ಬೇಡ್ಲಿಕ್ಕೆ ಹೋದಾಗ ಎಲ್ಲ ಬೈದು ಕಳಿಸಿದ್ದಾರೆ, ಇವತ್ತು ಜನರೇ ನನ್ನನ್ನು ಕರೆದು ಭಿಕ್ಷೆ ಕೊಡ್ತಾ ಇದ್ದಾರಲ್ಲ, ಏನು ವಿಚಿತ್ರ ಇರ್ಬೋದು ಇದು. ಅರವತ್ತು ವರ್ಷ ಇಷ್ಟು ಹುಟ್ಟಿ ಇಷ್ಟು ವರ್ಷ ಆದ್ರೂ ಇಷ್ಟು ಭಿಕ್ಷೆ ಬೇಡಿದ್ದೇ ಇಲ್ಲ ನಾನು, ಎಲ್ಲರೂ ಕರೆದು ಭಿಕ್ಷೆ ಕೊಡ್ತಾ ಇದ್ದಾರೆ, ದುಡ್ಡನ್ನು ಕೊಡ್ತಾ ಇದ್ದಾರೆ, ಮುತ್ತುರತ್ನವನ್ನು ಕೊಡ್ತಾ ಇದ್ದಾರೆ, ಬೆಳ್ಳಿ ಬಂಗಾರವನ್ನು ಕೊಡ್ತಾ ಇದ್ದಾರೆ, ದವಸಧಾನ್ಯವನ್ನು ಕೊಡ್ತಾ ಇದ್ದಾರೆ. ನೋಡಿ, ಏನು ಕೊಡಲ್ಲ ಅಂತ ಹೇಳಿ ಒಂದು ಚಿಕ್ಕ ಚೀಲ ತಗೊಂಡು ಹೋಗಿದ್ರು. ಅವತ್ತು ಆ ಚೀಲ ಎಲ್ಲ ಏನಾಗಿದೆ, ತುಂಬಿ ಹೋಗ್ಬಿಟ್ಟಿದೆ, ಚೀಲನೇ ಇಲ್ಲ. ಅಲ್ಲೇ ಇಸ್ಕೊಂಡು ಅವ್ರು ಕೊಟ್ಟಿರುವಂತ ವಸ್ತುಗಳೆಲ್ಲ ತಗೊಂಡು ಕೈ ಮುಗಿತಾನೆ, ಏನು ದೇವ್ರೇ ಇದು, ನಿನ್ನೆ ಯಾರೋ ಒಬ್ಬರು ಭಿಕ್ಷುಕರು ಸಿಕ್ಕಿದ್ರಲ್ಲ, ಅವ್ರು ಯಾರು ಭಿಕ್ಷುಕರಲ್ಲ, ಅವರು ದೇವರೇ ಇರಬೇಕು. ಎಷ್ಟು ಒಳ್ಳೆ ಮಾತು ಹೇಳಿದ್ರು, ಹರಕೆ ಮಾಡ್ಕೊಳ್ಳಿ ಎಂದು ಹೇಳಿದ್ರು. ಹರಕೆ ಮಾಡಿದೆ, ಇವತ್ತು ನನಗೆ ಹೊರಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಭಿಕ್ಷೆ ಸಿಕ್ಕಿದೆ ಅಂತೇಳಿ ಅದನ್ನೆಲ್ಲ ಹೊರಲಾರ್ದೆ ತರ್ತಾ ಇದ್ದಾನೆ. ಹೆಂಡತಿ ಮಕ್ಕಳು ನೋಡ್ತಾ ಇದ್ದಾರೆ, ಯಜಮಾನ ಹೊತ್ಕೊಂಡ್ ಬರ್ತಾ ಇದ್ದಾನೆ ಬ್ರಾಹ್ಮಣ. ಮನೆಯಲ್ಲಿ ಬಾಗಿಲೇ ನಿಂತು ಕೇಳ್ತಾರೆ ಹೆಂಡತಿ, ಏನ್ರಿ ಇವತ್ತು ಇಷ್ಟೊಂದು ತಂದಿ ತಂದಿದ್ದೀರಲ್ಲ, ಯಾರಿದಾರ ಮನೆ ಕಳ್ತನ ಗಿಳ್ತನ ಮಾಡಿದ್ದೀರಾ ಹೇಗೆ? ಏನಮ್ಮ ನೀನು ಕಳ್ತನ ಮಾಡಿದ್ರೆ ಯಾವಾಗಲೂ ಮಾಡ್ಬಿಡ್ತಿದ್ದೆ, ಅದೆಲ್ಲ ಮಾಡಿದ್ದಲ್ಲಮ್ಮ, ನಿನ್ನೆ ಹರಕೆ ಮಾಡಿದ್ದಕ್ಕಾಗಿ ನಮಗೆ ಅನುಗ್ರಹ ಆಗಿರ್ಬೇಕು ಅಂತ ಹೇಳಿ ಅದನ್ನೆಲ್ಲ ತಂದು ಮನೆ ಒಳಗೆ ಇಟ್ಟು ಸೀದಾ ಪುರೋಹಿತರ ಮನೆಗೆ ಹೋಗ್ತಾರೆ. ನೋಡಿ, ಹೋಗಿ ಹೋಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಬೇಕು ಪುರೋಹಿತರು. ನಾಳೆ ಬಂದು ನಮ್ಮನೆಗೆ ಬಂದು ಪೂಜೆ ಮಾಡಿಸಿ ಅಂತ ಹೇಳಿದಾಗ ಆ ಬ್ರಾಹ್ಮಣರು ಇಲ್ಲ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಯಾಕೆ ಹೇಳಿ? ಯಾಕೆ ಬಡವ, ಇವನು ಪೂಜೆ ಮಾಡಿ ದುಡ್ಡು ಕೊಡಲ್ಲ ಇವರು, ಇವ್ರ ಮನೆಗೆ ಅಂತ ಪೂಜೆ ಹೋಗ್ಬೇಕು, ಇಲ್ಲ ಬರಕ್ಕಾಗಲ್ಲ, ನೀವು ಬೇರೆಯವ್ರ ಹತ್ರ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಏನು ಹೆದರಬೇಡಿ ಸ್ವಾಮಿ, ನಿಮ್ಮ ಪೂಜೆ ಮಾಡುವಷ್ಟು ದುಡ್ಡು ನನಗೆ ಸಿಕ್ಕಿದೆ, ಭಗವಂತ ಅನುಗ್ರಹ ಮಾಡಿದ್ದಾನೆ, ನಾಳೆ ಬಂದು ಪೂಜೆ ಮಾಡಿ ಅದಕ್ಕೆ ಬೇಕಂತ ಪರಿಕರ ತಂದು ಬರ್ಕೊಡಿ ಅಂತ ಹೇಳಿ ಅದನ್ನೆಲ್ಲ ತಂದು ಸತ್ಯನಾರಾಯಣ ವ್ರತವನ್ನು ಮಾಡಿ ಶುರು ಮಾಡ್ತಾನೆ. ನೋಡಿ ವಿಚಿತ್ರ ನೋಡಿ, ಆ ಪೂಜೆ ಮಾಡ್ತಾ ಮಾಡ್ತಾ ಇರ್ಬೇಕಿದ್ರೆ ಪುರೋಹಿತರು ಕತೆ ಹೇಳ್ತಾ ಇದ್ದಾರೆ, ಬ್ರಾಹ್ಮಣರು ಕತೆ ಹೇಳ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲ ಆದ್ಮೇಲೆ ಸ್ವಾಮಿನೇ ಪ್ರತ್ಯಕ್ಷನಾಗ್ಬಿಡ್ತಾನಂತೆ, ದೇವರೇ ಪ್ರತ್ಯಕ್ಷನಾಗ್ಬಿಡ್ತಾನಂತೆ. ಏನೋ ಬ್ರಾಹ್ಮಣ ಹೇಗಿದೆಯಪ್ಪ ಇವತ್ತು, ಚೆನ್ನಾಗಿ ಆಗ್ತಾ ಇದೆಯೇನಪ್ಪ? ಹೌದು, ಹರಕೆ ಮಾಡ್ಕೊಂಡೆ ಸ್ವಾಮಿ, ನಿನ್ನೆ ಯಾರೋ ಪುಣ್ಯಾತ್ಮರು ಸಿಕ್ಕಿದ್ರು, ಸತ್ಯನಾರಾಯಣ ಪೂಜೆ ಹರಕೆ ಮಾಡ್ಕೊಳ್ಳಿ ಅಂದ್ರು, ಹಾಗಾಗಿ ಹರಕೆ ಮಾಡಿದೆ ನೋಡಿ, ಇವತ್ತು ನನಗೆ ಹೊರಲಿಕ್ಕೆ ಆಗಿ ಅಷ್ಟು ಭಿಕ್ಷೆ ಸಿಕ್ಕಿದೆ ಹೇಳಿದಾಗ, ಹೌದಾ, ಯಾರು ಸಿಕ್ಕಿದ್ರು ನಿನ್ನೆ? ಯಾರು ಗೊತ್ತಿಲ್ಲ ಸ್ವಾಮಿ, ಯಾರೋ ಭಿಕ್ಷುಕರು, ಅವರು ಹಾಗೆ ನನ್ನಂತೆ, ಆದ್ರೆ ಅವ್ರಿಗೆ ಶಕ್ತಿ ಇಲ್ಲ ಅಂತ ನನ್ನ ಹತ್ರ ಹರಕೆ ಮಾಡಿ ಅಂತಂದ್ರು, ನೋಡಿ ಇವತ್ತು ಹೊರಲಿಕ್ಕೆ ಆಗಿ ಅಷ್ಟು ಭಿಕ್ಷೆ ಸಿಕ್ಕಿದೆ ಅಂತ ಹೇಳಿದಾಗ, ಆಗ ಸ್ವಾಮಿ ಹೇಳ್ತಾನಂತೆ, ಏನು ಚಿಂತೆ ಮಾಡಬೇಡ, ಇವತ್ತಿನಿಂದ ನಿನಗೆ ಅಂಟಿರುವಂಥ ದಾರಿದ್ರ ಬಿಟ್ಟೋಯ್ತು, ಇವತ್ತಿನಿಂದ ನೀನು ಮಹಾಬ್ರಾಹ್ಮಣನಾಗ್ತೀಯ ಹೇಳಿದಾಗ ಇವನ ಸಂತೋಷಕ್ಕೆ ಪಾರ್ವೇ ಇರೋದಿಲ್ಲ. ಸ್ವಾಮಿ, ಪ್ರತಿ ಪರ್ವದಲ್ಲಿ ನಿನ್ನ ಆರಾಧನೆ ಮಾಡ್ತೇನೆ, ಪ್ರತಿ ಹುಣ್ಣಿಮೆಯಲ್ಲಿ ನಿನ್ನ ಆರಾಧನೆ ಮಾಡ್ತೇನೆ, ಪ್ರತಿ ಅಮಾವಾಸ್ಯೆಯಲ್ಲಿ ನಿನ್ನ ಆರಾಧನೆ ಮಾಡ್ತೇನೆ ಅಂಥೇಳಿ ಹರಕೆ ಮಾಡ್ತಾನೆ. ಸ್ವಾಮಿ, ಏನು ಹೆದರಬೇಡ, ನಿನ್ನ ಜೊತೆಗೆ ನಾನೇ ಇದ್ದೇನೆ, ನಿನ್ನೆ ನಿನಗೆ ಬಂದು ಆಶೀರ್ವಾದ ಮಾಡಿದವನೇ ನಾನು, ಏನು ಚಿಂತೆ ಮಾಡಬೇಡ, ಇವತ್ತಿನಿಂದ ನಿನಗೆ ಅಂಟಿರುವಂತಹ ದಾರಿದ್ರ್ಯ ಎಲ್ಲ ಬಿಟ್ಟು ಹೋಯ್ತು ಅಂತ ಹೇಳಿದಾಗ ಧನ್ಯನಾದೆ ಸ್ವಾಮಿ, ಧನ್ಯನಾದೆ ಅಂತ ಹೇಳಿ ಕೈ ಮುಗಿತಾನಂತೆ. ಹಾಗೆ ಹೇಗಾಗಿ ಸತ್ಯನಾರಾಯಣ ಪೂಜೆ ಮಾಡ್ತಾನೋ ಹಾಗೆ ಬೆಳೀತಾ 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 ಅಗರ್ಭ ಶ್ರೀಮಂತ ಬ್ರಾಹ್ಮಣನಾಗ್ಬಿಡ್ತಾನೆ. ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸವನ್ನು ಮಾಡಿಸ್ತಾನೆ, ಮಕ್ಕಳನ್ನು ಮನೆ ಕಟ್ತಾನೆ, ಮದುವೆಯನ್ನು ಮಾಡ್ತಾನೆ, ಬೇಕಾದಷ್ಟು ವಿದ್ಯಾಭ್ಯಾಸವನ್ನು ಮಾಡಿಸ್ತಾನೆ. ಹಾಗೆ ಕತೆ ಮತ್ತೆ ಮುಂದುವರ್ತಿದೆ ನೋಡಿ. ಹೊಟ್ಟೆಗಿಲ್ಲಿದ್ದವನಿಗೆ ಹಾಗೆ ಸ್ವಾಮಿ ಪೂಜೆ ಮಾಡಿ ಅನುಗ್ರಹ ಆದ ಅಂತ ಗೊತ್ತಾಯ್ತು. ಎರಡನೇ ಮತ್ತೆ ಅದೇ ಕಥೆಯಲ್ಲಿ ಮತ್ತೆ ಮುಂದುವರ್ತಿದೆ. ಕಟ್ಟಿಗೆ ವ್ಯಾಪಾರಸ್ಥ, ವ್ಯಾಪಾರ ಮಾಡಿ ದುಡ್ಡು ಬರಬೇಕು ಅವನಿಗೆ, ಅವನೂ ಹಾಗೆ ಆಗಿದೆ. ಒಂದು ದಿನ ಕಟ್ಟಿಗೆ ಮಾರಬೇಕು ಅಂತ ತಲೆ ಮೇಲೆ ಇಟ್ಕೊಂಡು ಹೋಗ್ತಾ ಇರ್ತಾನೆ, ಅವನು ಕಟ್ಟಿಗೆ ಯಾರೂ ತಗೊಳ್ಳೋದೇ ಇಲ್ಲ. ಅವನು ಕೂಡ ಹಾಗೆ, ಕಟ್ಟಿಗೆ ವ್ಯಾಪಾರ ಆದ್ರೆ ಮಾತ್ರ ಅವನ ಹೆಂಡತಿ ಮಕ್ಕಳಿಗೆ ಊಟ, ವ್ಯಾಪಾರ ಆಗಿಲ್ಲ ಅಂದ್ರೆ ಅವನಿಗೆ ಊಟಕ್ಕಿಲ್ಲ.
ಒಂದಿನ ಬಿಸಿಲಾಗಿರ್ತದೆ, ಬಾಯಾರಿಕೆ ಆಗ್ತದೆ, ನೀರು ಕುಡಿಬೇಕು ಅಂತ ಹೇಳಿ ಹೊರೆಯನ್ನು ಹೊರಗಡೆನೆ ಇಟ್ಟು ಒಳಗೆ ಬರ್ತಾನೆ. ಅವತ್ತೇ ಆ ಪುರೋಹಿತರ ಬಲ್ಲಿ ಆ ಬ್ರಾಹ್ಮಣ ಮೇಲೆ ಸತ್ಯನಾರಾಯಣ ವ್ರತ ನಡೀತಾ ಇರ್ತದೆ. ಹೀಗೆ ಜನ ಎಲ್ಲ ತುಂಬಿಕೊಂಡಿದ್ದಾರೆ. ಅವನು ಬಂದು ಬಾಗಿಲ ಹತ್ರ ಬಂದು ಕೂತ್ಕೊಳ್ತಾನೆ. ಕಟ್ಟಿಗೆ ಮಾಡಿ ನೀರು ಕುಡಿಬೇಕು ಅಂತ ಬರ್ತಾನೆ, ಅವನು ಬಂದು ಬಾಗಿಲ ಹತ್ರ ಕೂತ್ಕೊಳ್ತಾನೆ. ಎಲ್ಲ ಪೂಜೆ, ಪುರೋಹಿತರು ಪೂಜೆ ಮಾಡ್ತಾ ಇದ್ದಾರೆ, ಅಷ್ಟೋತ್ತರ ಮಾಡ್ತಾ ಇದ್ದಾರೆ, ಕತೆ ಹೇಳ್ತಾರೆ. ಎಲ್ಲ ಮುಗಿದ ಮೇಲೆ ಬಂದಂಥವ್ರಿಗೆ ತೀರ್ಥ ಪ್ರಸಾದ ಊಟವನ್ನು ಕೊಟ್ಟು ಅವರೆಲ್ಲ ಅವರೆಲ್ಲ ಜನ ಎಲ್ಲ ಅವರವ್ರ ಮನೆಗೆ ಹೋಗ್ಬಿಡ್ತಾರೆ. ಇವನು ಒಬ್ಬನೇ ಕೂತ್ಕೊಂಡಿರ್ತಾನೆ ಕಟ್ಟಿಗೆ ಮಾರುವನು. ಪುರೋಹಿತರು ನೋಡ್ತಾರೆ, ಬ್ರಾಹ್ಮಣ ನೋಡ್ತಾನೆ, ಏನಪ್ಪ ಊಟ ಆಗಿದೆಯಾ? ಆಗಿದೆ ಸ್ವಾಮಿ, ತೀರ್ಥ ಎಲ್ಲ ಮುಗಿದಿದೆ, ಹಾಗಾದ್ರೆ ಯಾಕೆ ಕೂತ್ಕೊಂಡಿದೀಯಪ್ಪ, ಏನು ಏನಾಗಬೇಕು? ಸ್ವಾಮಿ ನಿಮ್ಮಲ್ಲಿ ಒಂದು ಪ್ರಶ್ನೆ ಮಾಡ್ತೇನೆ, ಏನು ಹೇಳು ಅಂತ ಹೇಳಿದಾಗ, ಅಲ್ಲ ಸ್ವಾಮಿ, ಇಷ್ಟೊಂದು ಚೆನ್ನಾಗಿ ಇಷ್ಟೊಂದು ವಿಜೃಂಭಣೆಯಿಂದ ಪೂಜೆ ಮಾಡ್ತಾ ಇದ್ದೀರಲ್ಲ, ಇದು ಯಾವ ಪೂಜೆ ಮಹಾಸ್ವಾಮಿ? ಈ ಪೂಜೆ ನಾವು ಮಾಡೋದ್ರಿಂದ ನಮಗೇನು ಫಲ ಸಿಗ್ತದೆ ಅಂಥೇಳಿ ಆ ಕಟ್ಟಿಗೆ ಮಾರುವವನು ಪ್ರಶ್ನೆ ಮಾಡ್ತಾನೆ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ಕೂತ್ಕೊಳ್ಳಯ್ಯ, ಹೇಳ್ತೇನೆ ಕೂತ್ಕೋ ಅಂತೇಳಿ ತನ್ನ ಕಷ್ಟದ ವೃತ್ತಾಂತವನ್ನು ಹೇಳ್ತಾನೆ. ಹೀಗೆ ನಾನು ಅರುವತ್ತು ವರ್ಷ ಹೀಗೆ ಭಿಕ್ಷೆ ಬೇಡಿ ತಿಂದಿದ ತಿಂದವನು ನಾನು, ಸರಿಯಾಗಿ ಒಂದಿನ ಊಟ ಮಾಡಿಲ್ಲ. ಒಂದು ದಿನ ನನಗೆ ಯಾರೋ ಒಬ್ಬರು ಭಿಕ್ಷುಕರ ರೂಪದಲ್ಲಿ ಬಂದು ನನಗೆ ಹೇಳಿದರು, ಸತ್ಯನಾರಾಯಣ ವ್ರತವನ್ನು ಹರಕೆ ಮಾಡ್ಕೋ ಅಂತ ಹೇಳಿದರು. ನೋಡು, ನಾನು ಸತ್ಯನಾರಾಯಣ ವ್ರತವನ್ನು ಮಾಡಿ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೇನೆ, ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೇನೆ ಅಂದರೆ ಅದಕ್ಕೆಲ್ಲ ಕಾರಣ ಸತ್ಯನಾರಾಯಣ ದೇವರು ಹೇಳಿದಾಗ ಆ ಕಟ್ಟಿಗೆ ಮಾರೋನು ಹಾಗೆ ಹೇಳ್ತಾನೆ, ನಂದು ಇದೇ ಪರಿಸ್ಥಿತಿ ಆಗಿದೆ ಸ್ವಾಮಿ. ಯಾಕೆಂದ್ರೆ ಕಟ್ಟಿಗೆ ವ್ಯಾಪಾರ ಆದರೆ ನನಗೆ ಊಟ, ವ್ಯಾಪಾರ ಆಗಿಲ್ಲ ಅಂತಂದ್ರೆ ಊಟನೇ ಇಲ್ಲ ಸ್ವಾಮಿ. ನನಗೂ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ, ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ದಿನ ಚೆನ್ನಾಗಾದ್ರೆ ಒಂದಿನ ಊಟಕ್ಕೆ ಇರೋದಿಲ್ಲ, ಅಷ್ಟು ಕಷ್ಟದಲ್ಲಿದ್ದೇನೆ ಅಂತ ಹೇಳಿದಾಗ, ಚಿಂತೆ ಮಾಡಬೇಡಪ್ಪ ನೀನು, ನೀ ಯಾಕೆ ಚಿಂತೆ ಮಾಡ್ತೀಯ, ನನ್ನಂತೆ ನೀನು ಆಗ್ತೀಯ, ಒಳ್ಳೇದಾಗ್ತೀಯ, ನೀನು ಹೋಗಿ ಮನೆಗೆ ಹೋಗಿ ಹರಕೆ ಮಾಡ್ಕೊ. ಯಾವತ್ತು ಕಟ್ಟಿಗೆ ವ್ಯಾಪಾರ ಚೆನ್ನಾಗಾಗಿ ಹೆಚ್ಚು ಹಣ ಬರ್ತದೆಯೋ ಅವತ್ತು ನಿನ್ನ ಪೂಜೆ ಮಾಡ್ತೇನೆ ಅಂತ ಹರಕೆ ಮಾಡ್ಕೊ ಅಂತ ಹೇಳಿದಾಗ ಅವನು ಏನ್ ಮಾಡ್ತಾನೆ, ಮನೆಗೆ ಬರ್ತಾನೆ. ಮನೆಗೆ ಬಂದು ಹೆಂಡತಿ ಮಕ್ಕಳಿಗೆಲ್ಲ ಹೇಳ್ತಾರೆ ಹೀಗಿದೆ ಅಂತೇಳಿ. ಅವರೆಲ್ಲ ದೇವ್ರ ಮುಂದೆ ನಿಂತು ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ಏನು ಬೇಡ, ಹೊಟ್ಟೆ ತುಂಬುವಷ್ಟು ಊಟ ಸಿಕ್ಕಿರೋ ಅನ್ನ ಸಿಕ್ಕಿದ್ರು ಸಾಕು, ವ್ಯಾಪಾರ ಆದ್ರೂ ಸಾಕು ಅಂತೇಳಿ, ಯಾವತ್ತು ಅಷ್ಟು ದುಡ್ಡು ಸಿಗ್ತಿದ್ಯೋ, ಯಾವತ್ತು ಹಣ ಬರ್ತಿದ್ಯೋ ಅವತ್ತು ನಿನ್ನ ಪೂಜೆ ಮಾಡ್ತೇನೆ ಅಂತೇಳಿ ಹರಕೆ ಮಾಡ್ಕೊಂಡ್ಬಿಡ್ತಾನೆ. ಹರಕೆ ಆಗ್ತದೆ. ಹಾಗೆ ಎಲ್ಲ ಮಲಗ್ತಾರೆ. ಬೆಳಗಾದ್ಮೇಲೆ ಯಥಾ ಪ್ರಕಾರ ನೂರೇ ರೂಪಾಯಿ ಇದೆ ಅವನ ಹತ್ರ, ನೂರು ರೂಪಾಯಿ ಕಟ್ಟಿಗೆ ತಗೊಂಡು ಹೋಗ್ತಾನೆ. ನೂರು ರೂಪಾಯಿ ಕಟ್ಟಿಗೆ ತಗೊಂಡು ವ್ಯಾಪಾರಕ್ಕೆ ಹೋಗ್ತಾನೆ. ನೋಡಿ, ಒಂದೇ ನಿಮಿಷದಲ್ಲಿ ಅವನ ಕಟ್ಟಿಗೆ ವ್ಯಾಪಾರ ಆಗಿ ಹೋಗ್ತಿದೆ. ಒಂದೇ ನಿಮಿಷದಲ್ಲಿ. ನೀವು ಮಟ್ಲು ಮೆಟ್ಲು ಹಿಡಿತಾಂಗೆ ಎದುರುಗಡೆ ಮನೆಯವರು ಎಲ್ಲೂ ಹೋಗ್ಬೇಡ್ರಿ, ಕಟ್ಟಿಗೆ ಮಾರೋರು ಬನ್ನಿ ನನ್ ಕೊಡಿ ಅಂತೇಳಿ. ಅವ್ರೇನ್ ಮಾಡ್ತಾರೆ, ಆ ನೂರು ರೂಪಾಯಿ ಕಟ್ಟಿಗೆ ಇನ್ನೂರು ರೂಪಾಯಿ ಕೊಟ್ಬಿಡ್ತಾರೆ. ಅಷ್ಟು ಬೇಡ ಸ್ವಾಮಿ, ನೂರೇ ರೂಪಾಯಿ ಸಾಕು ನನಗೆ, ನೂರ ನೂರ ಹತ್ತು ರೂಪಾಯಿ ಕೊಡಿ. ಇಲ್ಲ ಇಲ್ಲ ನೀ ಇಟ್ಕೋ ಅಂತ ಹೇಳೋ ಹೇಳ್ತಾರೆ. ಹಾಗೆ ಇನ್ನೂರು ರೂಪಾಯಿ ಕಟ್ಟಿಗೆ ತಗೊಂಡು ಹೋಗ್ತಾನೆ. ನೋಡಿ ವಿಚಿತ್ರ ನೋಡಿ, ನಾನ್ನೂರು ರೂಪಾಯಿ ಬಂದ್ಬಿಡ್ತದೆ. ನಾನ್ನೂರು ರೂಪಾಯಿ ಕಟ್ಟಿಗೆ ತಗೊಂಡು ಹೋಗ್ತಾನೆ, ಎಂಟ್ನೂರು ರೂಪಾಯಿ ಬಂದ್ಬಿಡ್ತದೆ. ಎಂಟ್ನೂರು ರೂಪಾಯಿ ಕಟ್ಟಿಗೆ ತಗೊಂಡು ಹೋಗ್ತಾನೆ, ಎಂಟು ಸಾವಿರ ದುಡ್ಡು ಸಿಗ್ತದೆ. ತುಂಬಾ ಸಂತೋಷ ಆಗ್ತದೆ. ಹೋಗಿ ಸೀದಾ ಪುರೋಹಿತರ ಮನೆಗೆ ಹೋಗ್ತಾನೆ. ಸ್ವಾಮಿ, ಎಷ್ಟು ಒಳ್ಳೆ ಮಾತು ಹೇಳಿದ್ರಿ ನೀವು, ಎಷ್ಟು ಒಳ್ಳೆ ಮಾತು ಹೇಳಿದ್ರಿ.
ನಾನು ಇಷ್ಟು ನನ್ನ ಜೀವನದಲ್ಲಿ ಇಷ್ಟು ವ್ಯಾಪಾರ ಮಾಡಿದ್ದೇ ಇಲ್ಲ ನೋಡಿ, ಇವತ್ತು ನನಗೆ ಎಂಟು ಹತ್ತು ಸಾವಿರ ವ್ಯಾಪಾರ ಆಗಿದೆ. ನನಗೂ ಕೂಡ ಭಗವಂತ ಅನುಗ್ರಹ ಮಾಡಿದ್ದಾನೆ, ನಾನು ಕೂಡ ಸತ್ಯನಾರಾಯಣ ಹರಕೆ ಮಾಡಿದ್ದೇನಲ್ಲ, ನಾನು ಹರಕೆ ತೀರಿಸಬೇಕು ಅಂತೇಳಿ ಅದಕ್ಕೆ ಬೇಕಾದಂಥ ಪರಿಕರಗಳನ್ನೆಲ್ಲ ತಂದು ಅವನೂ ಕೂಡ ಪೂಜೆ ಮಾಡಿ ಶುರು ಮಾಡ್ತಾನಂತೆ. ನೋಡಿ, ಆ ಕಟ್ಟಿಗೆ ಮಾರೋದು ಅಲ್ಲೂ ಕೂಡ ಪೂಜೆ ಮಾಡ್ತಾ ಇರ್ಬೇಕಿದ್ರೆ ಅಲ್ಲೂ ಕೂಡ ಸ್ವಾಮಿನೇ ಪ್ರತ್ಯಕ್ಷನಾಗ್ಬಿಡ್ತಾನಂತೆ. ಇವತ್ತಿನಿಂದ ನೀನು ಕಟ್ಟಿಗೆಯನ್ನು ತಲೆ ಮೇಲೆ ಹೊರಬೇಡ, ಇವತ್ತಿನಿಂದ ನೀನು ಕಟ್ಟಿಗೆಯನ್ನು ತಲೆ ಮೇಲೆ ಇಟ್ಟು ವ್ಯಾಪಾರ ಮಾಡಕ್ ಹೋಗ್ಬೇಡ, ದೊಡ್ಡ ದೊಡ್ಡ ವ್ಯಾಪಾರವನ್ನ ಇದರಲ್ಲಿ ಲಾರಿಯಲ್ಲೇ ಮಾಡು ಅಂತ ಹೇಳ್ತಾನೆ. ನೋಡಿ, ಸ್ವಾಮಿನೇ ಅನುಗ್ರಹ ಮಾಡ್ತಾನಂತೆ. ದೊಡ್ಡ ದೊಡ್ಡ ಮಂಡಿಯನ್ನಿಟ್ಟು ವ್ಯಾಪಾರ ಮಾಡು ಅಂತ ಹೇಳ್ತಾನಂತೆ. ಧನ್ಯನಾದೆ ಸ್ವಾಮಿ, ಧನ್ಯನಾದೆ ಅಂತ ಹೇಳಿ ಪ್ರತಿ ಪರ್ವದಲ್ಲಿ ನಿನ್ನ ಆರಾಧನೆ ಮಾಡ್ತೇನೆ, ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ನಿನ್ನ ಆರಾಧನೆ ಮಾಡ್ತೇನೆ ಅಂತೇಳಿ ಅದೇ ಪ್ರಕಾರವಾಗಿ ಪೂಜೆ ಮಾಡ್ತಾ ಹೋಗ್ತಾನೆ. ಯಾಗ ಪೂಜೆ ಮಾಡ್ತಾನೋ ಹಾಗೆ ಬೆಳೀತಾ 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 ಅಗರ್ಭ ಕಟ್ಟಿಗೆ ಶ್ರೀಮಂತ ಕಟ್ಟಿಗೆ ವ್ಯಾಪಾರಿ ಆಗ್ಬಿಡ್ತಾನಂತೆ. ಕಟ್ಟಿಗೆಯನ್ನ ಲಾರಿಯಲ್ಲೇ ವ್ಯಾಪಾರ ಮಾಡ್ತಾನೆ, ಕಟ್ಟಿ ಮಂಡಿಯನ್ನು ಬಿಟ್ಟು ವ್ಯಾಪಾರ ಮಾಡ್ತಾನಂತೆ. ಎಂಬಲ್ಲಿಗೆ ಸತ್ಯನಾರಾಯಣ ಕಥೆಯ ದ್ವಿತೀಯ ಅಧ್ಯಾಯ ಸಂಪೂರ್ಣವಾಗುವುದು. ಸತ್ಯ ಸಂತ ಯಜಮಾನಸ್ಯ ಕಾಮ ಆಹ ಸತ್ಯನಾರಾಯಣ ಸ್ವಾಮಿ ದೇವತನ್ಮ ದ್ವಿತೀಯ ಅಧ್ಯಾಯಂ ಸಮರ್ಪಯಾಮಿ. ಪೂರ್ಣಾನುಗ್ರಹ ಪ್ರಾಪ್ತಿರಸ್ತು. ಸತ್ಯನಾರಾಯಣ ದೇವತಾಭ್ಯೋ ನಮಃ. ಓಂ.